ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತು ನಮ್ಮ ಪಯಣ ಶ್ರೀ ಹನುಮಾನ್ ಜನ್ಮಸ್ಥಳ ಅಂದರೆ ಅಂಜನಾದ್ರಿ ಬೆಟ್ಟ. ಸೊ ಹೋಗೋಣ ನಾವು ಇವತ್ತು, ನೋಡೋಣ. ನಮಗೆ ದಾರಿ ಮಧ್ಯೆ ಎಲ್ಲ ಹೋಗುವಾಗ ಆ ಕಡೆ ಈ ಕಡೆ ಎಲ್ಲ ಬೆಟ್ಟ ಗುಡ್ಡಗಳೇ ಕಾಣಲಿಕ್ಕೆ ಸಿಕ್ತು, ಅಂದರೆ ಕಲ್ಲು ಬಂಡೆಗಳೇ ಜಾಸ್ತಿ. ಸೊ ನಮಗೆ ನಾಷ್ಟ ಎಲ್ಲ ಮಾಡಬೇಕಿತ್ತು, ಯಾಕಂದರೆ ನಾವು ರೂಮಲ್ಲಿ ಸ್ಟೇ ಆಗಿ ಇವತ್ತು ಬೆಳಿಗ್ಗೆ ಬಂದದಷ್ಟೇ. ಸೊ ಇಲ್ಲೇ ಸ್ವಲ್ಪ ಫುಡ್ ಎಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಹೊರಡುವ ಅಂತೇಳಿ ನಾವು ಫುಡ್ ತಿನ್ನಲಿಕ್ಕೆ ಕೂತ್ವಿ. ಇಲ್ಲಿ ಬಜ್ಜಿ ಎಲ್ಲ ತೆಕ್ಕೊಂಡ್ವಿ, ಆಮೇಲೆ ಪಲಾವ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತಿಂತ ನಾವು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ. ಅಂದರೆ ದ್ವಾರ ಕಾಣ್ತಾ ಉಂಟು ಅಲ್ಲಿ ನಮಗೆ. ಸೊ ಈ ಕಡೆ ಆ ಕಡೆ ಎಲ್ಲ ಸಂತೆಗಳೆಲ್ಲ ಜಾಸ್ತಿ ಕಾಣ್ತಾ ಉಂಟು ನೋಡಿ, ಜೂಮ್ ಮಾಡ್ತಿದ್ದೇನೆ, ಕಾಣ್ತಾ ಉಂಟು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂಜನಾದ್ರಿ ಬೆಟ್ಟ. ನಾನು ಕೂಡ ಈ ಜಾಗಕ್ಕೆ ಫಸ್ಟ್ ಟೈಮ್ ಬರೋದು, ಗೊತ್ತಿಲ್ಲ ಹೇಗುಂಟು ಅಂತೇಳಿ. ಒಂದು ಮನಸ್ಸಿಗೊಂದು ಖುಷಿ ಉಂಟು, ಯಾಕಂದರೆ ಹನುಮಾನ್ ಜನ್ಮಸ್ಥಳಕ್ಕೆ ಒಂದು ಬರೋದು ಖುಷಿ ಅಲ್ಲ, ಅದಕ್ಕೋಸ್ಕರ ನಾವು ಬಂದಿದ್ದೇವೆ ಈ ಕಡೆ. ಮುಂದೆ ನಾವು ಇಲ್ಲಿಂದ ಹೊರಟ್ವಿ, ಅಂದರೆ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ, ನಾನು ಮತ್ತು ನನ್ನ ಹೆಂಡತಿ. ಹಾಗೇನೆ ನನ್ನ ಫ್ರೆಂಡ್ಸ್ ಎಲ್ಲ ಮುಂದೆ ಇದ್ದಾರೆ. ಈ ಕಡೆ ಸುತ್ತಮುತ್ತ ನೋಡುವಾಗ ನಮಗೆ ಹಸುಗರೆಲ್ಲ ನೋಡಲಿಕ್ಕೆ ಸಿಕ್ತು, ಅಂದರೆ ಫುಡ್ ಎಲ್ಲ ಹಾಕ್ತಿದ್ದಾರೆ ಅದಕ್ಕೆ. ನಮಗೂ ಕೂಡ ಹೊಸ ಜಾಗ ಆದ್ರಿಂದ ನಾವು ಕೂಡ ಸುತ್ತಮುತ್ತ ಎಲ್ಲ ನೋಡ್ಕೊಂಡೇ ಹೊರಟ್ವಿ, ಯಾಕಂದರೆ ಬರೋದು ಇನ್ನೂ ಗೊತ್ತಿಲ್ಲ ನೆಕ್ಸ್ಟ್ ಟೈಮ್ ಬರಲಿಕ್ಕೆ ಇದೆಯಲ್ವ ಅಂತೇಳಿ. ಸೊ ಅದಕ್ಕೋಸ್ಕರ ಎಲ್ಲ ಪ್ಲೇಸ್ ಎಲ್ಲ ನಾವು ಕ್ಯಾಪ್ಚರ್ ಎಲ್ಲ ಮಾಡ್ಕೊಂಡ್ವಿ. ಇಲ್ಲಿ ಎಳ್ನೀರೆಲ್ಲ ಮಾಡ್ತಿದ್ದಾರೆ, ಗೊತ್ತಿಲ್ಲ ಅದು ಮೇಲೆ ತಗೊಂಡೋಗ್ಲಿಕ್ಕೆ ಇದೆಯಾ ಇಲ್ವ ಅಂತೇಳಿ. ನಾವಂದರೆ ಹೋದ್ವಿ ಸೀದಾ, ಯಾಕಂದರೆ ಗೊತ್ತಿಲ್ಲ ಎಲ್ಲಿ ಮೇಲೆ ಕೊಂಡೋಗ್ಲಿಕ್ಕೆ ಇದೆಯಾ ಏನಂತೇಳಿ, ನಾವು ಕೇಳಲು ಕೂಡ ಇಲ್ಲ. ಹಾಗೆಯೇ ಮುಂದೆ ಬಂದ ತಕ್ಷಣ ಇನ್ನೊಂದು ಇಲ್ಲಿ ದ್ವಾರ ಹಾಕಿದ್ದಾರೆ. ಮೊದಲೊಂದು ನಾವು ಎಂಟ್ರೆನ್ಸ್ ನೋಡಿದ್ವಿ, ಇವಾಗ ಇನ್ನೊಂದು ಎಂಟ್ರೆನ್ಸು. ಇಲ್ಲಿಂದ ಸ್ಟಾರ್ಟ್ ಮೇ ಬಿ ನಮಗೆ ಅಂದರೆ ಸ್ಟೆಪ್ಸ್ ಎಲ್ಲ ಸಿಗುತ್ತೆ, ಕಾಣ್ತದೆ, ಕಾಣ್ತಾ ಉಂಟು ಅಲ್ಲಿ ಮುಂದ್ಗಡೆ. ಇಲ್ಲಿ ಚಿಕ್ಕ ಬ್ರಿಡ್ಜ್ ಇದೆ, ಅಂದರೆ ನೀರೆಲ್ಲ ಪಾ ಅಡಿಯಲ್ಲಿದೆ, ಅಂದರೆ ಚಿಕ್ಕದೊಂದು ಬ್ರಿಡ್ಜ್ ಥರ ಕಾಣ್ತಾ ಉಂಟು ಇಲ್ಲಿ ನೋಡಿ ನೀರೆಲ್ಲ. ಇಲ್ಲಿಂದ ನಮಗೆ ಸ್ಟೆಪ್ಸ್ ಎಲ್ಲ ಕಾಣ್ತಾ ಉಂಟು, ಇಲ್ಲೊಂದು ನಡಿಬೇಕು ಮೇಲೆ. ಮುಂದೆ ಇಲ್ಲಿ ಕಾಣ್ತಾ ಉಂಟು ನಮಗೆ ಶ್ರೀರಾಮಂದು ವಿಗ್ರಹ. ಆಮೇಲೆ ಈ ಕಡೆ ನನ್ನ ಹೇಳ್ದಂಗೆನೆ ಸ್ಟೆಪ್ಸ್ ಎಲ್ಲ ಕಾಣ್ತಾ ಉಂಟು. ನಾವಿನ್ನು ಮೇಲೆ ನಡಲಿಕ್ಕೆ ಸ್ಟಾರ್ಟ್ ಮಾಡೋದು, ಸ್ಟೆಪ್ಸ್ ಎಲ್ಲ ನಾವು ಹತ್ತಲಿಕ್ಕೆ ಶುರು ಮಾಡಿದ್ವಿ, ನೋಡಿ ಕಾಣ್ತಾ ಉಂಟು. ಹಾಗೇನೆ ಇಲ್ಲಿ ಮಳೆ ಎಲ್ಲ ಬಂದರೆ ನಮಗೆ ಏನು ನೀರು ಬೀಳದಾಗೆ ಎಲ್ಲ ವ್ಯವಸ್ಥೆ ಇದೆ. ಮೇಲ್ಗಡೆ ಎಲ್ಲ ಈ ಶೀಟೆಲ್ಲ ಹಾಕಿದ್ದಾರೆ, ಎಲ್ಲ ಕಡೆ ಜೈ ಶ್ರೀರಾಮ್ ಅಂತೇಳಿ ಬರೆದಿದ್ದಾರೆ. ಖುಷಿ ಆಯ್ತು ನೋಡಿ ನಮಗೆ. ಮುಂದೆ ಇನ್ನು ಎಷ್ಟು ನಡಿಲಿಕ್ಕಿದೆ ಅಂತ ಗೊತ್ತಿಲ್ಲ, ನೋಡಬೇಕು. ಮುಂದೆ ಹೋಗ್ತಿದ್ದೀವಿ ನಾವು ನಡೀತಾ. ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ತಗೊಂಡು ಹೋದ್ರೆ ಕಷ್ಟ, ಯಾಕಂದರೆ ಹತ್ರ ಎಲ್ಲ ಮಂಗಗಳು ಜಾಸ್ತಿ ಇದೆ ಇಲ್ಲಿ. ಪ್ಲಾಸ್ಟಿಕ್ ಎಲ್ಲ ನೋಡಿದರೆ ಎಲ್ಲ ಎಳ್ಕೊಂಡು ಬಿಡ್ತದೆ ಇದೆಲ್ಲ. ನಾನು ಅನ್ಕೊಂಡದಕ್ಕಿಂತ ಜಾಸ್ತಿನೇ ಇದೆ ಇಲ್ಲಿ ಮಂಗಗಳು. ಎಲ್ಲ ಮರದಲ್ಲೆಲ್ಲ ನೇತಾಡ್ತಾ ಉಂಟು, ಎಲ್ಲ ಕಾಣ್ತಿದೆ, ಎಲ್ಲ ಹೊರಳಾಡ್ತಾ ಉಂಟು. ನಾವಿಲ್ಲಿ ಸ್ವಲ್ಪ ನಿಂತು ಎಲ್ಲ ನೋಡಿದ್ವಿ, ಅಂದರೆ ಕೆಳಗಡೆ ವ್ಯೂಸ್ ಎಲ್ಲ ಕಾಣ್ತಾ ಉಂಟು ಡೌನ್ ಇದೆಲ್ಲ. ಹಾಗಾಗಿ ಎಲ್ಲ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ನಿಂತ್ವಿ ಸ್ವಲ್ಪ ಹೊತ್ತು. ಹಾಗೂ ಸ್ವಲ್ಪ ಟಯರ್ಡ್ ಕೂಡ ಆಗಿತ್ತು, ಯಾಕಂದರೆ ಹತ್ಬೇಕಲ್ಲ ನಾವು, ಅರ್ಧ ಹತ್ತಿ ನಾವು ಆಲ್ಮೋಸ್ಟು ಫುಲ್ ಟಯರ್ಡ್ ಆಗಿತ್ತು. ನೋಡಿ ಕಾಣ್ತಾ ಉಂಟು ಎಲ್ಲ ಮಂಗಗಳು ಇಲ್ಲಿ ಆಟ ಆಡ್ತಿದೆ.
ಸುತ್ತಮುತ್ತ ಒಳ್ಳೆ ಗ್ರೀನರಿ ಎಲ್ಲ ಕಾಣ್ತಾ ಉಂಟು, ಒಳ್ಳೆ ವ್ಯೂಸ್ ಇದೆ. ಹಾಗೇನೆ ಇಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ಸುತ್ತ ಕಾಣ್ತಾ ಉಂಟು. ನಮಗೆ ನದಿ ಕೂಡ ಅಲ್ಲಿ ನೋಡಿ ಕಾಣ್ತಾ ಉಂಟು. ಅದನ್ನೆಲ್ಲ ನೋಡಿ ನಾವು ನಿಂತ್ವಿ. ಆಲ್ಮೋಸ್ಟ್ ನಾವು ಇಲ್ಲಿ ಮೇಲ್ಗಡೆ ರೀಚ್ ಆದ್ವಿ, ಅಂದರೆ ಇನ್ನು ಸ್ವಲ್ಪನೇ ಇರೋದು. ನನ್ನ ಫ್ರೆಂಡ್ ಸ್ವಲ್ಪ ಟಯರ್ಡ್ ಆಯಿತು, ಅವನಿಗೆ ಸ್ವಲ್ಪ ಅವನಿಗೆ ನಡಿಲಿಕ್ಕೆ ಆಗಲಿಲ್ಲ, ಯಾಕಂದರೆ ಟಯರ್ಡ್ ಆಯಿತು ತುಂಬ. ಮತ್ತು ಅವನಿಗೆ ಸುಸ್ತಾಯಿತು, ಕಣ್ಣು ಸ್ವಲ್ಪ ಕತ್ಲಾದಾಗೆ ಆಯಿತು. ಅದಕ್ಕೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ ಅಲ್ಲಿ, ಒಳ್ಳೆ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ವಿ. ಹಾಗೇನೆ ಇಲ್ಲಿ ಹೋಗೋರಿಗೆಲ್ಲ ಸ್ವಲ್ಪ ನೀರೆಲ್ಲ ಕೇಳಿ ಅವನಿಗೆ ಕುಡಿಸಿದ್ವಿ. ಆಮೇಲೆ ಸ್ವಲ್ಪ ಸರಿಯಾದ. ಮುಂದೆ ಹಾಗೆ ನಾವು ಇಲ್ಲಿ ಹೊರಟ್ವಿ ಇಲ್ಲಿಂದ ಮೇಲ್ಗಡೆ, ಇನ್ನು ಸ್ವಲ್ಪನೇ ಇರೋದು. ಟೂರಿಸ್ಟ್ ಎಲ್ಲ ಇಲ್ಲಿ ಜಾಸ್ತಿನೇ ಬರೋದು, ಹಾಗೆ ಜನ ಕೂಡ ಬರ್ತಿದ್ದಾರೆ. ಕೊನೆಗೂ ನಾವು ಒಂದು ನೈಂಟಿ ಪರ್ಸೆಂಟ್ ಇಲ್ಲಿ ರೀಚ್ ಆದ್ವಿ. ಇಲ್ಲೊಂದು ಬಂಡೆ ಕಾಣ್ತಾ ಉಂಟು, ಅಂದರೆ ಇದರ ಮಿಡಲಲ್ಲಿ ನಾವು ಹೋಗ್ಲಿಕ್ಕೆ ಒಳ್ಳೆ ಪ್ಲೇಸ್ ಅದು. ಫೈನಲಿ ನಾವು ಅಂಜನಾದ್ರಿ ಹನುಮಾನ್ ಜನ್ಮಸ್ಥಳಕ್ಕೆ ನಾವು ರೀಚ್ ಆದ್ವಿ. ಕೊನೆಗೂ ಬಂದು ಇಲ್ಲಿ ತಲುಪಿದ್ವಿ ನಾವು. ಇಲ್ಲಿಗೆ ಬರ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ, ಖುಷಿ ಆಯಿತು ತುಂಬ. ಹಾಗೇನೆ ಜನ ತುಂಬ ಇದ್ದಾರೆ ಇಲ್ಲಿ. ಒಳಗಡೆ ಹೋಗೋಣ, ಇನ್ನು ನೋಡೋಣ. ನೋಡಿ ಇಲ್ಲಿ ತೆಂಗಿನಕಾಯಿ ಎಲ್ಲ ಜಾಸ್ತಿ ಚಿಪ್ಪೆಲ್ಲ ಬಿದ್ದಿದೆ. ಅಂದರೆ ಜಾಸ್ತಿಯಾಗಿ ಇಲ್ಲಿ ಪೂಜೆಗೆ ತೆಂಗಿನಕಾಯಿ ಎಲ್ಲ ಯೂಸ್ ಮಾಡೋದು, ಹಾಗಾಗಿ ತುಂಬಾನೇ ತೆಂಗಿನಕಾಯಿ ಇದೆ. ತುಂಬಾನೇ ಎತ್ತರದಲ್ಲಿದೆ ಟೆಂಪಲ್, ತುಂಬಾನೇ ಚಂದ ಉಂಟು ಇಲ್ಲಿ. ಹಾಗೇನೆ ಇಲ್ಲಿ ನೋಡಿ ಕಾಣ್ತಾ ಉಂಟು, ಇದರ ಒಳಗಡೆ ಹನುಮಾನ್ ಜನ್ಮಸ್ಥಳ. ಅಂದರೆ ನೋಡ್ಬೇಕಿನ್ನು ಹೋಗಿ ಒಳಗಡೆ ಹೇಗುಂಟಂತ ಹೇಳಿ. ನಮಗೆ ಟೆಂಪಲ್ ಸುತ್ತಮುತ್ತ ಕಲ್ಲು ಬಂಡೆಗಳೇ ಕಾಣ್ತಾ ಉಂಟು. ಸೊ ಎಲ್ಲ ನೋಡಿದ್ರು ಕಲ್ಲು ಬಂಡೆ ಅದೇ ಕಾಣ್ತಾ ಉಂಟು ನಮಗೆ ಸುತ್ತಮುತ್ತ. ತುಂಬ ಎತ್ತರದಲ್ಲಿದೆ ಅಲ್ಲ ದೇವಸ್ಥಾನ. ಹಾಗೂ ಕೂಡ ಹೊರಗಡೆ ಪೂಜೆ ಎಲ್ಲ ಅಂದರೆ ಅವರವರೇ ಎಲ್ಲ ತಂದು ಅಲ್ಲಿ ಎದುರುಗಡೆ ಮಾಡ್ತಿದ್ರು ಪೂಜೆ. ಹಾಗಾಗಿ ನಾನು ಕೂಡ ಅಲ್ಲೇ ನಾನು ಮಾಡಿದೆ ಸೆಲ್ಫಾಗಿ. ಅಂದರೆ ಹಣ್ಣು ಎಲ್ಲ ಕಾಯಿ ಎಲ್ಲ ಇತ್ತು, ಅದನ್ನೆಲ್ಲ ಒಡೆದು ಅಲ್ಲೇ ಓಪನ್ ಮಾಡಿ ಆಮೇಲೆ ಅಗರಬತ್ತಿಯಲ್ಲಿ ಇತ್ತು ಅದನ್ನೆಲ್ಲ ಹತ್ತಿ ಅಲ್ಲಿ ಪೂಜೆ ಎಲ್ಲ ಮಾಡಿದೆ ಅಲ್ಲೇ. ಮತ್ತೊಂದೇನೆಂದರೆ ಸೆಲ್ಫಾಗಿ ನಾವೇ ಪೂಜೆ ಮಾಡೋದು, ಅದರಲ್ಲೂ ಒಂದು ಖುಷಿನೇ ಬೇರೆ ಇರ್ತದೆ. ಹಾಗಾಗಿ ನಾನೇ ಒಂದು ಮಾಡಿಕೊಂಡೆ ಫ್ರೀಯಾಗಿ, ಖುಷಿ ಆಯಿತು ಮನಸ್ಸಿಗೆ ಕೂಡ. ಅಂದರೆ ಎಲ್ಲರೂ ಅವರವರೇ ಮಾಡಿದ್ರಿಂದ ನನಗೂ ಖುಷಿ ಆಯಿತು. ನಾನು ಕೂಡ ಸೆಲ್ಫಾಗಿ ಎಲ್ಲ ಪೂಜೆ ಎಲ್ಲ ಮಾಡಿದೆ. ಹಾಗೆ ದೇವರದೆಲ್ಲ ದರ್ಶನ ಎಲ್ಲ ತಗೊಂಡೆ ಅಲ್ಲಿ. ಅಗರಬತ್ತಿ ಇತ್ತು ಕೂಡ, ಅದನ್ನು ಹೇಗೆ ಹಚ್ಚುದಂತೇಳಿ ಗೊತ್ತಾಗಲಿಲ್ಲ, ಯಾಕಂದರೆ ಮ್ಯಾಚ್ ಬಾಕ್ಸ್ ಏನಿರಲಿಲ್ಲ. ಮತ್ತು ನೋಡುವಾಗ ಅಲ್ಲಿ ಮುಂದೆ ದೀಪ ಹಚ್ತಿತ್ತು. ಅಲ್ಲೇ ಮುಂದೆ ಹೋಗಿ ಅಗರಬತ್ತಿ ಹಚ್ಚಿದೆ, ಹಚ್ಚಿ ಅಲ್ಲೇ ಆರತಿ ಎಲ್ಲ ಮಾಡಿದೆ. ಅದರ ಒಳಗಡೆ ಕೂಡ ದೇವರನ್ನು ಪ್ರತಿಷ್ಠಾಪನೆ ಮಾಡಿದರು, ತುಂಬ ಒಳ್ಳೆದಿತ್ತು ಅದರ ಒಳಗಡೆ. ಅದನ್ನು ಕೂಡ ನೋಡಿ ಅಲ್ಲಿ ಹಚ್ಚಿ ಆರತಿ ಎಲ್ಲ ಮಾಡಿದೆ.
ನಮ್ಮದು ದರ್ಶನ ಎಲ್ಲ ಆಯಿತು, ಒಳಗಡೆ ಕೂಡ ಹೋಗಿ ಎಲ್ಲ ನೋಡ್ಕೊಂಡೆಲ್ಲ ದರ್ಶನ ಎಲ್ಲ ಮಾಡಿ ಬಂದ್ವಿ. ಆಮೇಲೆ ಇಲ್ಲೇ ಅನ್ನಪ್ರಸಾದ ಕೂಡ ಇತ್ತು. ಅಂದರೆ ಮೇಲ್ಗಡೆಯಲ್ಲಿ ಅನ್ನಪ್ರಸಾದ ಎಲ್ಲ ಕೊಡ್ತಿದ್ರು. ಖುಷಿ ಆಯಿತು, ಯಾಕಂದರೆ ಅಂದ್ಕೊಂಡಿರ್ಲಿಲ್ಲ ಮೇಲ್ಗಡೆ ಅನ್ನಪ್ರಸಾದ ಎಲ್ಲ ಇರ್ತದೆ ಅಂತೇಳಿ. ಅನ್ನಪ್ರಸಾದ ಎಲ್ಲ ತಗೊಂಡು ಅಲ್ಲೆಲ್ಲ ತಿಂದು ಆಮೇಲೆ ಮುಂದ್ಗಡೆ ಸುತ್ತಮುತ್ತ ಬೆಟ್ಟ ಎಲ್ಲ ಇತ್ತು ಆ ಕಡೆ, ಅದನ್ನೆಲ್ಲ ನೋಡಲಿಕ್ಕೆ ನಾವು ಹೋದ್ವಿ. ಆಮೇಲೆ ಅಲ್ಲೇ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ವಿ. ಆಮೇಲೆ ಎತ್ತರ ಆಗಿದ್ರಿಂದ ನಮಗೆ ಸುತ್ತಮುತ್ತ ಎಲ್ಲ ಕಾಣ್ತಿತ್ತು, ಎಲ್ಲ ತುಂಬ ಡೌನ್ ಇರೋದೆಲ್ಲ ಕಾಣ್ತಿತ್ತು. ಖುಷಿ ಆಯ್ತು ಅದನ್ನೆಲ್ಲ ನೋಡಿ. ಅದನ್ನೆಲ್ಲ ಕ್ಯಾಪ್ಚರ್ ಎಲ್ಲ ಮಾಡಿದ್ವಿ ನಾವು. ಆಮೇಲೆ ತುಂಬಾ ಜನ ಇದ್ದರು, ಎಲ್ಲ ಬರ್ತಿದ್ರು, ಟೂರಿಸ್ಟ್ ಎಲ್ಲ ಜಾಸ್ತಿ ಇದ್ದರು. ಹಾಗಾಗಿ ಅವರೆಲ್ಲ ಒಟ್ಟಿಗೆ ಇದ್ದರು, ನಾವು ಕೂಡ ಅದು ಅವರೊಟ್ಟಿಗೆ ಎಲ್ಲ ನೋಡ್ಕೊಂಡೆಲ್ಲ ಸುತ್ತ. ಕೊನೆಗೂ ನಮ್ಮದು ಎಲ್ಲ ಇಲ್ಲಿ ವೀಕ್ಷಣೆ ಎಲ್ಲ ಆಯಿತು. ಆಮೇಲೆ ದರ್ಶನ ಎಲ್ಲ ಪಡೆದಾಯಿತು. ಇಲ್ಲಿ ಫೋಟೋ ಎಲ್ಲ ಕ್ಯಾಪ್ಚರ್ ಮಾಡಿ ಆಮೇಲೆ ಇಲ್ಲಿ ಅಗ್ನಿಕುಂಡದ ಹತ್ರ ಬಂದೆ. ಇಲ್ಲಿ ಒಂದು ಚಿತ್ರ ಒಂದು ಬಿಡಿಸಿದ್ದಾರೆ, ಒಂದು ಬಾರಿ ಚಂದ ಉಂಟು. ಅದನ್ನು ಸ್ವಲ್ಪ ಹೊತ್ತು ನೋಡಿ ಆಮೇಲೆ ಇಲ್ಲಿಂದ ರಿಟರ್ನ್ ನಾವು ಹೊರಡೋದು. ರಿಟರ್ನ್ ಅದೇ ನಾನು ಹೇಳ್ದಂಗೆ ಒಂದು ಬಂಡೆ ಮಿಡ್ಲಲ್ಲಿ ನಾವು ಇಲ್ಲಿ ಬರಲಿಕ್ಕೆ ಅದೊಂದು ಜಾಗ ತುಂಬ ಒಳ್ಳೆದಿತ್ತು. ಅದನ್ನೇ ಪುನಃ ರಿಟರ್ನ್ ನಾನು ಫೋಟೋಸ್ ಎಲ್ಲ ಮಾಡಿದೆ ಇಲ್ಲಿ. ಆಮೇಲೆ ಕೆಳಗಡೆ ಎಲ್ಲ ವ್ಯೂಸ್ ಎಲ್ಲ ಕಾಣ್ತಾ ಉಂಟು, ಮತ್ತೆ ಇಲ್ಲಿ ಹೋಗ್ತಿದ್ದಾರೆ ಅದು ಕೂಡ ಕಾಣ್ತಾ ಉಂಟು. ಬಾರಿ ಚಂದ ಪ್ಲೇಸ್, ಇಲ್ಲಿ ಬರ್ಬೋದು ವಿಸಿಟಿಗೆಲ್ಲ, ಯಾಕಂದರೆ ಬಂದರೂ ಕೂಡ ಖುಷಿ ಆಗ್ತದೆ ಇಲ್ಲಿ ತುಂಬ. ಹಾಗೆಯೇ ಇಲ್ಲಿ ಸುತ್ತಮುತ್ತ ಕೂಡ ಹೈಟ್ ಇರೋದ್ರಿಂದ ಎಲ್ಲ ಪ್ಲೇಸ್ ಎಲ್ಲ ತುಂಬ ಕಾಣ್ತಾ ಉಂಟು. ರಿಟರ್ನ್ ನಾವು ಇಳ್ತಾ ಇದ್ದೀವಿ. ರಿಟರ್ನ್ ಇಳಿಯುವಾಗ ಕೂಡ ನಮಗೆ ಮಂಗಗಳೆಲ್ಲ ನೋಡಲಿಕ್ಕೆ ಸಿಕ್ತು. ಹಾಗೆಯೇ ಅದರಲ್ಲೊಂದು ಚಿಕ್ಕ ಮಂಗ ಸುಮ್ಮನೆ ಬೊಬ್ಬೆ ಹೊಡಿತಿತ್ತು, ಅದನ್ನು ನೋಡಿ ದೊಡ್ಡ ಮಂಗ ನಮಗೆ ಕಚ್ಚಲಿಕ್ಕೆಲ್ಲ ಬರ್ತಿತ್ತು, ಅದನ್ನು ನೋಡ್ಕೊಂಡ್ವಿ.
ಕುಲ ಸೇರಂತ ಕಲ್ಪ ನನಗೆ ಕೂಡ. ಹಾಗೆ ಏನ್ ಸುಮ್ನೆ ಇದು ಮಾಡಕತ್ತೇನೆ.
ಮರ್ಲ ಮರ್ಲ ಅಲ್ಲ ಆಗಿ ಬೆಚ್ಚ ಅಪ್ಪೆ ಮಲ್ಲ.
ಸಾರಿ ಬಾಯ್ ಸಾರಿ.
ಹಾಗೇನೆ ಮೆಮೊರೀಸ್ಗಾಗಿ ಒಂದು ಫೋಟೋ ಎಲ್ಲ ಕ್ಲಿಕ್ ಮಾಡ್ತೇನೆ. ಮುಂದೆ ಫ್ರೆಂಡ್ಸ್ ಎಲ್ಲ ಹಾಡು ಹೇಳಿಕ್ಕೆ ಶುರು ಮಾಡಿದ್ರು, ಅದನ್ನು ಕೇಳ್ತಾ ಇಳಿದ್ವಿ ಕೆಳಗಡೆ.
ಕ್ಷೇಮವ ರಮಣಿಗೆ ಬೇಳಿ ತಾಮಸ ಮಾಡದೆ ಮುದ್ರಿಕೆ ನೀಡಿ. ಮಗ ಕ್ಷೇಮವ ರಮಣಿಗೆ ಬೇಳಿ ತಾಮಸ ಮಾಡದೆ ಮುದ್ರಿಕೆ ನೀಡಿ.
ಮೇಲಿಂದ ಕೆಳಗಿಳಿದು ಬಾಯಾರಿಕೆ ಆಗಿತ್ತು, ಹಾಗಾಗಿ ಒಂದು ಕಬ್ಬಿನ ಹಾಲು ಕುಡಿಲಿಕ್ಕೆ ಬಂದ್ವಿ ನಾವು ಇಲ್ಲಿ. ಇದು ಅದೊಂದು ಕೊನೆಗೂ ಶ್ರೀ ಹನುಮಾನ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಇಲ್ಲಿ ನಮ್ಮದು ಆಯಿತು ಜರ್ನಿ ಇವತ್ತು. ಇನ್ನು ಇಲ್ಲಿಂದ ಹೊರಡೋದು ನಾವು. ಸುತ್ತಮುತ್ತ ಎಲ್ಲ ನೋಡ್ಕೊಂಡೆಲ್ಲ ನಾವು ಇಲ್ಲಿಂದ ಹೊರಟ್ವಿ. ಆಮೇಲೆ ಗಾಡಿ ನಮ್ಮದು ಮುಂದೆ ಇದೆ. ಫೈನಲ್ ಆಗಿ ಗಾಡಿಯಲ್ಲಿ ಕೂತು ನಾವು ಇನ್ನು ಹೊರಡೋದು. ಇನ್ನು ಈ ಜಾಗಕ್ಕೆ ಯಾವಾಗ ರಿಟರ್ನ್ ಬರ್ತೀವಿ ಅಂತೆಲ್ಲ ಗೊತ್ತಿಲ್ಲ.
ಡೈರೆಕ್ಟ್ ಲೊಕೇಶನ್ ಪಾಡ್ ಮಾರ್ರೆ.
ಹಾಗೆಯೇ ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದೇನು ಒಳ್ಳೆ ಒಳ್ಳೆ ವಿಡಿಯೋ ಜೊತೆಗೆ ನಾನು ಬರ್ತೀನಿ. ಹಾಗೆಯೇ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಹಾಗೆಯೇ ಯಾರೆಲ್ಲ ಬೆಲ್ ಬಟನ್ ಮಾಡಲಿಲ್ಲ ಅವರು ಬೆಲ್ ಬಟನ್ ಮಾಡಿ, ಯಾಕೆಂದರೆ ಮುಂದಿನ ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. Thank you so much.